टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇರೋದು ಬಿಜೆಪಿ ಅವರಿಗೆ ಜನರು ನಮ್ಮ್ಯಾಗಾಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರನ್ನ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ, ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ Siddaramaiah ಐದು ಗ್ಯಾರಂಟಿ ಯೋಜನೆ ಮಾಡಿದ್ರು ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ.
ಆಯ್ತು, ಗ್ಯಾರಂಟಿ ಯೋಜನೆ.
ಹಳ್ಳಿ ಯಾರ್ದಾಗಿದೆ, ಯಾರ್ದಂದು ಯಾರಂದ್ರು, ಎಷ್ಟು ಬಜೆಟ್ ಅನ್ನ ಮಂಡಿಸಿ ಮಂಡಿಸಿದ್ದೀವಿ, ಎಷ್ಟು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದೀವಿ, ಅದನ್ನೆಲ್ಲವನ್ನ ತಿಳ್ಕೊಂಡು ಮಾತಾಡಲಿ. ಯಾರ್ದು ಯಾವುದೇ ಕಾರಣಕ್ಕೂ ಸರ್ಕಾರ ಗಟ್ಟಿಯಾಗಿದೆ, ಜನರ ಯೋಜನೆ ತಲುಪುತ್ತೆ ಕೆಲಸ ಇರೋದು. ಬಿಜೆಪಿ ಅವರಿಗೆ ಜನರು ನಮ್ಮ್ಯಾಗಾಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರನ್ನ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ, ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ Siddaramaiah ಐದು ಗ್ಯಾರಂಟಿ ಯೋಜನೆ ಮಾಡಿದ್ರು ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ.
ಆಯ್ತು, ಗ್ಯಾರಂಟಿ ಯೋಜನೆ.
ಹಳ್ಳಿ ಯಾರ್ದಾಗಿದೆ, ಯಾರ್ದಂದು ಯಾರಂದ್ರು, ಎಷ್ಟು ಬಜೆಟ್ ಅನ್ನ ಮಂಡಿಸಿ ಮಂಡಿಸಿದ್ದೀವಿ, ಎಷ್ಟು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದೀವಿ, ಅದನ್ನೆಲ್ಲವನ್ನ ತಿಳ್ಕೊಂಡು ಮಾತಾಡಲಿ. ಯಾರ್ದು ಯಾವುದೇ ಕಾರಣಕ್ಕೂ ಸರ್ಕಾರ ಗಟ್ಟಿಯಾಗಿದೆ, ಜನರ ಯೋಜನೆ ತಲುಪುತ್ತೆ ಕೆಲಸ.